ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನಗಳ ಬಳಿಕ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ಕಾಮೆಂಟ್ ಕೂಡ ಹಾಕಿದ್ದೀರಾ, ತುಂಬ ಖುಷಿ ಆಯಿತು. ನಾನು ಯಾಕೆ ವಿಡಿಯೋ ಹಾಕಿಲ್ಲ ಅಂಥೇಳಿ ತುಂಬ ಜನ ಮೆಸೇಜ್ ಮಾಡಿದ್ರಿ. ಸೊ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೇನು ನೋಡಿರಿ. ಇವತ್ತು ತುಂಬ ದಿನಗಳಿಂದ ನಾನು ಊರಲ್ಲಿ ಇಲ್ಲದೇ ಇರೋ ಕಾರಣಕ್ಕಾಗಿ ನಾನು ರಾಯರ ವಿಡಿಯೋನ ಯಾವುದು ಶೇರ್ ಮಾಡಿದ್ದಿಲ್ಲ ಜಾಸ್ತಿ. ಮತ್ತು ಸ್ವಲ್ಪ ಬೇಜಾರಾಗಿತ್ತು ರಾಯರ ಮೇಲೆ, ಅದಕ್ಕೋಸ್ಕರನ ವಿಡಿಯೋನ ಮಾಡಿದ್ದಿಲ್ಲ. ಸೊ ಇವತ್ತಿನ ಹೂ ಪ್ರಸಾದ ತುಂಬ ಖುಷಿ ಕೊಡ್ತು ನನಗೆ. ಯಾವ ಥರ ಮೂಲಕ ಏನು ಕೇಳಿದ್ದೆ ಅಂಥೇಳಿ ಎಲ್ಲವನ್ನೂ ಡೀಟೇಲಾಗಿ ಶೇರ್ ಮಾಡ್ತೀನಂತ ಕಂಪ್ಲೀಟ್ ವಿಡಿಯೋ ನೋಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ರಾಯರ ಅನುಗ್ರಹ ನಿಮಗೂ ಕೂಡ ಸಿಗಲಿ. ಸೊ ಇಷ್ಟೆಲ್ಲ ಇವತ್ತಿನ ದನಗಳದು ಹಿಂಡ್ಕೊಳ್ದು ಎಲ್ಲ ಕೆಲಸನ ಮುಗಿಸ್ಕೊಂಡು, ಅಡುಗೆ ಕೆಲಸನ ಮುಗಿಸ್ಕೊಂಡು ಇವತ್ತು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ನೋಡ್ಬೋದು, ನಿನ್ನೆ ನಮ್ಮ ನಾನು ಬರೋಕ್ಕಿಂತ ಮುಂಚೆ ಅತ್ತೆ ಪೂಜೆ ಮಾಡಿದರು. ಸೊ ರಾಯರದು ಮೊದಲಿನ ಹೂಗಳೆಲ್ಲ ತೆಗೆದುಬಿಟ್ಟು ಮತ್ತೆ ಹೊಸ ಹೂಗಳೊಂದಿಗೆ ತೊಗೊಂಬಂದು ಪೂಜೆನ ಶುರು ಮಾಡ್ಕೊಂಡಂತ ಮೊದಲಿಗೆ ಅಡುಗೆ ಮನೆ ಸೊ ಕ್ಲೀನಾಗಿ ಮಾಡಿದ್ದೆ. ಸೊ ಇವಾಗ ದೇವ್ರ ಕೋಲೆನೂ ಎಲ್ಲ ನೀಟಾಗಿ ಕ್ಲೀನಾಗಿ ಮಾಡಬೇಕು. ಯಾಕಂದರೆ ಅವರು ಅಷ್ಟೊಂದು ಕ್ಲೀನಾಗಿ ಮಾಡೋದಿಲ್ಲ, ಎಲ್ಲ ಅವಸರ ಅವಸರಾಗಿ ಮಾಡೋದ್ರಿಂದ ಅಷ್ಟು ಪೂರ್ತಿಕ ಚೆನ್ನಾಗಿ ಮಾಡ್ತಾರೆ. ಸೊ ನಾನು ಎಲ್ಲ ನೀಟಾಗಿ ಎಲ್ಲ ಎತ್ಕೊಂಡು ತುಳಸಿ ಎಲ್ಲ ಬಿದ್ದಿರತ್ತಲ್ಲ ಹೂವೆಲ್ಲ ಅದೆಲ್ಲ ತೆಗೆದುಬಿಟ್ಟು ನೀಟಾಗಿ ಬಟ್ಟೆಯಿಂದ ಒರೆಸ್ಬಿಟ್ಟು ಎಲ್ಲ ದೇವ್ರ ಹಿಂದೆ ಎಲ್ಲ ಬಿದ್ದಿರೋವಂಥದ್ದು ಎಲ್ಲ ಹೂಗಳನ್ನೆಲ್ಲ ಎತ್ತಿಬಿಟ್ಟು ನೀಟಾಗೇ ಜೋಡಿಸ್ಕೊಂಡು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ರಾಯರ ಮೇಲೆ ಬೇಜಾರಾಗಿತ್ತು ಅಂತ ಹೇಳಿದ್ನಲ್ಲ, ಏಕೆ ಗೊತ್ತಾ? ಹಿಂದೆ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಎಷ್ಟೊಂದು ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಮಾತಾಡದೇ ಇರೋ ಅಮ್ಮ ಮತ್ತು ಅವರ ನಮ್ಮ ಚಿಕ್ಕಮ್ಮ ಎಲ್ಲ ಮಾತಾಡ್ಕೊಂಡು ತುಂಬ ಚೆನ್ನಾಗಿದ್ದಾರೆ ಅಂಥೇಳಿ, ಅದರ ನಡುವೆ ಮತ್ತೆ ಅವ್ರ ನಡುವೆ ಮತ್ತೆ ಸೊ ಅವರಿಂದ ಅಂತಲ್ಲ, ನನ್ನಿಂದಾನೂ ಏನೂ ತಪ್ಪು ಆಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅದು ಆ್ಯಕ್ಚುಲಿ ಏನಾಗಿತ್ತು ಅಂದರೆ, ಸೊ ಒಂದೊಂದು ಸಾರಿ ಅನಿಸುತ್ತೆ ನಾನೇ ಹೋಗಿ ಮಾತಾಡಿದರೆ ಚೆನ್ನಾಗಿರತ್ತೆ ಏನೋ ಅನಿಸುತ್ತೆ. ಆ ಟೈಮಲ್ಲಿ ಯಾಕೋ ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ, ಯಾರಿಂದ ಮಿಸ್ಟೇಕ್ ಆಯಿತು ಅಂತ ಹೇಳಿ. ಹಾಗೆ ನೋಡಿದರೆ ಅವ್ರ ಕಡೆಯೂ ತಪ್ಪು ಅನಿಸುತ್ತೆ, ಈ ಕಡೆ ನೋಡಿದರೆ ನನ್ನದು ತಪ್ಪು ಅನಿಸುತ್ತೆ, ಏನು ಅಂತಲೇ ಅರ್ಥ ಆಗ್ತಿಲ್ಲ. ಎಲ್ರಿಗೂ ರಾಯರಿಗೆ ಬಿಟ್ಟಿದ್ದೀನಿ, ಅವರೇ ಒಂದು ಮಾಡಿದ್ದು. ಸೊ ಇವತ್ತು ಅವತ್ತು ಮಾತಾಡ್ಬೇಕಾದ್ರು ಅವ್ರ ಮುಂದೆನೇ ಕಣ್ಣೀರು ಹಾಕಿ, ಅವರು ಕೂಡ ಕಣ್ಣೀರು ಹಾಕಿದ್ರು. ಸೊ ನಾನು ಕೂಡ ಕಣ್ಣೀರು ಹಾಕಿದ್ದೀನಿ. ಸೊ ಅದನ್ನೆಲ್ಲ ನೋಡಿದ ರಾಯರಿಗೆ ಎಲ್ಲವೂ ಅರ್ಥ ಆಗತ್ತೆ, ಅವರೇ ಮತ್ತೆ ಎಲ್ಲವನ್ನು ಸರಿ ಮಾಡ್ತಾರೆ ಅಂದ್ಕೊಂಡು ಇವತ್ತಿನ ವಿಶೇಷ ಅಲಂಕಾರ ಈ ರೀತಿ ಇತ್ತು. ಮತ್ತು ತುಪ್ಪದ ದೀಪ ಕೂಡ ಹಚ್ಚಿದ್ದೆ.
ಸೊ ಇವಾಗ ಕರ್ಪೂರದ ಕರ್ಪೂರನ ರಾಯರಿಗೆ ಬೆಳಗೋಣ ಅಂತ. ಸೊ ಎಲ್ಲರೂ ಈ ಪೂಜೆನ ನೋಡ್ತಾ ಇದ್ದೀರಾ ಅಂದರೆ ನಿಮಗೂ ಕೂಡ ರಾಯರ ಅನುಗ್ರಹ ಸಿಗಲಿದೆ ಅಂತ ಅರ್ಥ. ಸೊ ಯಾರ್ಯಾರು ನೋಡ್ಕೊಂಡ್ರಿ ಅಲ್ಲೇ ಮನಸ್ಸಲ್ಲೇ ನಿಮ್ದು ಏನಾದರೂ ಕೋರಿಕೆ ಇದ್ದರೆ ರಾಯರಿಗೆ ಕೇಳ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿ ವಿದ್ವಾಂತರವೇ ವೈಷ್ಣವೇಂದ್ರೇವರಂದರೆ ಶ್ರೀ ರಾಘವೇಂದ್ರ ಪ್ರಭುವೇ ನಮೋ ಅತ್ಯಂತ ದಯಾಳುವೆ. ಈ ರೀತಿ ಈ ಮಂತ್ರವನ್ನು ನೀವು ಖಂಡಿತ ಹೇಳಿದ್ದೆ ಆದರೆ ರಾಯರ ಮುಂದೆ ಅವ್ರ ದಯೆ ಸದಾ ನಿಮ್ಮ ಜೊತೆಗಿರುತ್ತೆ. ಸೊ ನಾನು ಕೇಳಿಕೊಂಡು ಈ ಬಂದಿರೋ ಒಂದಿಷ್ಟು ಮನಸ್ತಾಪಗಳು, ಒಂದಿಷ್ಟು ಏನು ವಿಚಾರಗಳದಾವು, ಎಲ್ಲವನ್ನು ತೆಗೆದಾಕಿ ಒಳ್ಳೆಯ ದಿನಗಳು ಮುಂದೆ ಬರಲಿವೆ ಅಂತ ನೀವು ಸೂಚನೆ ಏನಾದರೂ ಕೊಡಿ ಅಂತ ಕೇಳಿಕೊಂಡೆ. ಸೊ ರಾಯರು ಸೂಚನೆ ಕೂಡ ಕೊಟ್ಟರು, ತುಂಬ ಖುಷಿ ಆಯಿತು. ಆಮೇಲೆ ಆದರೂ ಮನಸ್ಸಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಬೇಜಾರಿದೆ, ಅದೆಲ್ಲವೂ ರಾಯರಿಗೆ ತಲುಪಿದೆ. ನಾನು ಹೇಳ್ಕೊಂಡಿದ್ದೀನಿ ಎಲ್ಲವೂ ಅವ್ರ ಹತ್ರ. ಅವರು ಕೂಡ ನನ್ನ ಮುಂದೆನೇ ಇದ್ದರು ಆವಾಗ ಆ ಘಟನೆ ನಡಿಬೇಕಾದ್ರೆ, ಅವ್ರ ಫೋಟೋ ಮುಂದೆನೇ ಎಲ್ಲವೂ ಆಯಿತು. ಸೊ ಅಷ್ಟು ದೊಡ್ಡ ಜಗಳ ಆಗಿರ್ಲಿಕ್ಕೂ ಸಣ್ಣ ಮಿಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಏನೋ ಒಂದು ಸ್ವಲ್ಪ ಮನಸ್ತಾಪ ಅಷ್ಟೇ, ಮತ್ತೇನಿಲ್ಲ. ಸೊ ಅದನ್ನೆಲ್ಲ ನೋಡಿದ ರಾಯರು ಖಂಡಿತ ಒಂದಲ್ಲ ಒಂದಿನ ಕರುಣೆ ತೋರಿಸ್ತಾರೆ ಮುಂದಿನ ದಿನಗಳಲ್ಲಿ ಅನ್ನೋ ಒಂದು ಬಲವಾದ ನಂಬಿಕೆ ಇದೆ ನನಗೆ. ಇಲ್ಲಿ ಒಂದು ಈ ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ರಾಯರಿಗೆ ನಾನು ಅಷ್ಟೊಂದು ಆಡಂಬರದ ಅಲಂಕಾರ ಮಾಡದೇ ಇದ್ದರೂ ಯಾವಾಗಲೂ ನನ್ನ ಜೊತೆಗಿದ್ದಾರೆ, ಯಾವಾಗಲೂ ನನ್ನ ಮೇಲೆ ಒಂದು ಕರುಣೆನ ತೋರಿಸ್ತಿದ್ದಾರೆ ಅಂದರೆ ಅವರು ಅವರನ್ನು ನಾನು ಪೂಜಿಸಲು ಸ್ಟಾರ್ಟ್ ಮಾಡಿದ ಮೇಲೆ ನನ್ನಲ್ಲಾದ ಬದಲಾವಣೆಯೂ ಕಾರಣ ಅನ್ಕೋತೀನಿ. ನಾನು ಇಷ್ಟೊಂದು ಒಂದು ಒಳ್ಳೆಯ ಯೋಚನೆ ಆಲೋಚನೆಯೊಂದಿಗೆ ಇರ್ತೀನಿ ಅಂದರೆ ಅದು ರಾಯರಿಂದನೇ ಕಾರಣ. ಅಷ್ಟು ಒಳ್ಳೆಯ ಅನುಗ್ರಹ ಮಾಡಿದ್ದಾರೆ, ಒಳ್ಳೆಯ ಖುಷಿ ಕೊಟ್ಟಿದ್ದಾರೆ, ಸಂತೋಷ ಎಲ್ಲವೂ ಅವರಿಂದ ನನಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಯಾವಾಗಲೂ ನಾನು ಅದಕ್ಕೆ ಅವರಿಗೆ ಸದಾ ಚಿರಋಣಿ, ಯಾವಾಗಲೂ ಅವರ ಭಕ್ತೆಯಾಗಿ ಇರಲು ನಾನು ಬಯಸ್ತೀನಿ. ಸೊ ಯಾರ್ಯಾರು ನೀವು ಕೂಡ ಪೂಜೆ ಮಾಡ್ಬೇಕು ಅಂದ್ಕೊಂಡಿದ್ದೀರಿ, ರಾಯರ ಸೇವೆ ಮಾಡ್ಬೇಕು ಅಂದ್ಕೊಂಡಿದ್ದೀರಿ, ಖಂಡಿತ ಒಳ್ಳೆ ಮನಸ್ಸಿಂದ ಒಳ್ಳೆ ಒಂದು ಆಲೋಚನೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆ ಅನುಗ್ರಹ ಮಾಡ್ತಾರೆ. ನೋಡಿದ್ರಲ್ಲ ಇವಾಗ, ಸೊ ರಾಯರಿಂದ ಸೂಚನೆ ಸಿಕ್ತು, ಖಂಡಿತ ಒಂದು ಬದಲಾವಣೆ ತರ್ತಾರೆ ಜೀವನದಲ್ಲಿ, ಒಳ್ಳೆಯದನ್ನು ಮಾಡ್ತಾರೆ ಎಂದು ಬಲವಾದ ಭರವಸೆ ನನಗಂತೂ ಇದೆ. ಸೊ ನಿಮಗೂ ಕೂಡ ಇದೇ ರೀತಿ ಒಳ್ಳೆಯ ಅನುಗ್ರಹ ಬೇಕಾದರೆ ಖಂಡಿತ ರಾಯರನ್ನ ಪೂಜಿಸ್ರಿ ಅಂತ ಹೇಳ್ತೇನೆ. ತುಂಬ ಜನ ಮಿಸ್ ನನಗೆ ಮೆಸೇಜ್ ಮಾಡಿದ್ದೀರಾ ಹೂ ಪ್ರಸಾದ ಕೇಳಿ ಅಂತ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಕೇಳೋಣಂತ. ಖಂಡಿತ ಯಾರಿಗೆಲ್ಲ ಹೂ ಪ್ರಸಾದ ಬೇಕು, ಖಂಡಿತ ಒಳ್ಳೆ ಮನಸ್ಸಿ ಮನಸ್ಸಿದ್ರೆ ರಾಯರು ಕೊಟ್ಟೇ ಕೊಡ್ತಾರೆ. ನಿಮಗೂ ಒಳ್ಳೇದಾಗಬೇಕಂದ್ರೆ ರಾಯರು ಕೊಟ್ಟೇ ಕೊಡ್ತಾರೆ, ಕೇಳೋಣಂತ.